ಗುರುಗಳೇ, ಹೋಮ ಹವನಗಳನ್ನು ಮಾಡಿಸಿದಾಗ ವಾಡಿಕೆಯಂತೆ ಪುರೋಹಿತರು ಹೇಳೋದು ಒಂದು ವಾಡಿಕೆ ಏನಂದರೆ, ಈ ಒಂದು ಹೋಮವನ್ನು ಮಾಡಿದ್ದೀರಾ ಅಥವಾ ಸತ್ಯನಾರಾಯಣ ಪೂಜೆ ಮಾಡಿದ್ದೀರಾ, ಇಷ್ಟು ದಿನಗಳವರೆಗೆ ಅಥವಾ ಇಷ್ಟು ತಿಂಗಳವರೆಗೆ ನೀವು ಸಸ್ಯಾಹಾರಿಗಳಾಗೇ ಉಳಿಬೇಕು, ಅಕಸ್ಮಾತ್ ಯಾರಾದರೂ ಮಾಂಸಾಹಾರಿಗಳಾಗಿದ್ದರೆ ಮಾಂಸಾಹಾರವನ್ನು ಸ್ವೀಕರಿಸಬೇಡಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಮಾಂಸಾಹಾರವನ್ನು ಸ್ವೀಕಾರ ಮಾಡಬೇಡಿ. ಹ್ಮ್
ಯಾಕೆ ಹೇಳೋದು ಹಾಗೆ?
ಯಾಕೆ ಹೇಳೋದು? ಇದ್ರ ಬಗ್ಗೆ ದೊಡ್ಡ ತಕರಾರು ನಮ್ಮ ಅನೇಕ ವೀಕ್ಷಕರು ಎತ್ತಿಯಾರು. ಆದರೆ ನಂಬಿಕೆ ಇರ್ತಕ್ಕಂಥವ್ರು ಯಾರು ಕೂಡ ವಿರೋಧ ಮಾಡಲ್ಲ
ಅಂದರೆ ಯಾಕೆ ಹಾಗೆ ಹೇಳಲಾಗತ್ತೆ ಅಂತ?
ಅಲ್ವಾ? ಅದು ಗೊತ್ತಾಗಬೇಕು ಬಹಳ ಮುಖ್ಯವಾಗಿ. ನಮ್ಮಲ್ಲಿ ಶಾಸ್ತ್ರದಲ್ಲಿ ಎಲ್ಲೂ ಕೂಡ ಮಾಂಸಾಹಾರ ನಿಷಿದ್ಧ ಅಂತ ಇಲ್ಲ.
ಹ್ಮ್
ಮಾಂಸಾಹಾರ ಯಾವ್ಯಾವ ಸಂದರ್ಭದಲ್ಲಿ ನಿಷಿದ್ಧ ಅಂತ ಉಂಟು, ಯಾರ್ಯಾರು ಮಾಂಸಾಹಾರವನ್ನು ಸ್ವೀಕಾರ ಮಾಡಬಹುದು ಇತ್ಯಾದಿಗಳೆಲ್ಲವೂ ಕೂಡ ಉಂಟು. ಇದಿರಲಿ ಒಂದು ಕಡೆಯಲ್ಲಿ. ಏನು ಅಂತಂದರೆ, ಕೃಷ್ಣ ಏನು ಹೇಳ್ತಾನೆ? ಭಗವದ್ಗೀತೆ ತಾನೇ ನಮಗೆಲ್ಲರಿಗೂ ಆಧಾರ. ಪ್ರತಿಯೊಂದು ವಿಚಾರಕ್ಕೂ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಕಾರ್ಯ ವ್ಯವಸ್ಥಿತವು. ನಾವು ಏನನ್ನು ಆಚರಣೆ ಮಾಡ್ತೇವೆ ಅನ್ನೋದು ಹಿಂದೆ, ಆ ಆಚಾರಕ್ಕೆ ಹಿಂದೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಏನಾದರೂ ಒಂದು ಆಧಾರ ಬೇಕಲ್ಲ. ಅಂದರೆ ಹೆಚ್ಚಾಗಿ ಭಗವದ್ಗೀತೆಯನ್ನು ಆಧಾರವಾಗಿ ತಗೊಳ್ತೇವೆ. ಭಗವದ್ಗೀತೆಯಲ್ಲಿ ಕೃಷ್ಣ ಏನು ಹೇಳ್ತಾನೆ ಅಂದರೆ, ಆಹಾರದಲ್ಲಿ ಮೂರು ವಿಧ ಇದೆ ಅಂತ ಹೇಳ್ತಾನೆ. ಆ ಆಹಾರದ ಮೂರು ವಿಧದಲ್ಲಿ ಸಾತ್ವಿಕವಾಗಿರ್ತಕ್ಕಂಥ ಆಹಾರ ಸ್ನಿಗ್ಧ ಅಂದರೆ ಜಿಡ್ಡಾಗಿರ್ತಕ್ಕಂಥದ್ದಾಗಿರ್ಬೇಕು, ಮಧುರವಾಗಿರ್ತಕ್ಕಂಥದ್ದಿರಬೇಕು, ನಾತ್ಯುಷ್ಣಂ ನಾತಿಶೀತಂ ನಾತಿ ಅದಕ್ಕೆಲ್ಲ ಅಂದರೆ ಅತಿಯಾಗಿರ್ತಕ್ಕಂಥ ಉಷ್ಣ ಇರಬಾರ್ದು, ಅತಿಯಾಗಿ ತಣ್ಣಗಾಗಿರಬಾರ್ದು, ಅತಿಯಾದ ಖಾರ ಹುಳಿ ಇತ್ಯಾದಿಗಳು ಇರಬಾರ್ದು, ಅತ್ಯಂತ ಮಸಾಲೆ ಇವತ್ತು ಹೇಳ್ತೀವಲ್ಲ ನಾವು ಸ್ಪೈಸಿ ಅಂತ ಹೇಳಿ, ಇಷ್ಟು ಅತಿಯಾಗಿರ್ತಕ್ಕಂಥದ್ದು ಇರಬಾರ್ದು, ಸೌಮ್ಯವಾಗಿರಬೇಕು, ಸಾತ್ವಿಕವಾಗಿರಬೇಕು, ನಾಲಿಗೆಗೆ ಮಧುರವಾಗಿರ್ತಕ್ಕಂಥ ರೀತಿಯಲ್ಲಿದ್ದದ್ದನ್ನು ಸಾತ್ವಿಕ ಆಹಾರ ಅಂತ ಹೇಳ್ತೇವೆ. ಸ್ವಲ್ಪ ಕ್ರೂರವಾಗಿರ್ತಕ್ಕಂಥದ್ದು, ಖಾರ ಹೆಚ್ಚು ಹುಳಿಯಾದ ಅಂಶಗಳೆಲ್ಲ ಹೆಚ್ಚೆಚ್ಚಾಗಿದ್ದು ಸ್ವಲ್ಪ ಹೆಚ್ಚು ತೀಕ್ಷ್ಣವಾಗಿರ್ತಕ್ಕಂಥ ಆಹಾರವಾದರೆ ಅದನ್ನು ರಾಜಸ ಅಂತ ಹೇಳ್ತೇವೆ. ಯಾವುದು ಜೀರ್ಣವಾಗಕ್ಕೆ ಹೆಚ್ಚು ಕಾಲವನ್ನು ತಗೊಳ್ತದೆ, ಹೆಚ್ಚು ಹೆಚ್ಚು ಕಾಲದವರೆಗೆ ಶರೀರದಲ್ಲಿ ಅದರ ಅಂಶ ಅಂತಕ್ಕಂಥದ್ದು ಉಳಿತದೆ, ಜೀರ್ಣವಾಗಲಿಕ್ಕೆ ಅದು ಹೆಚ್ಚು ಕಾಲವನ್ನು ತಗೊಳ್ತದೆ, ಅದನ್ನು ತಮೋ ಆಹಾರ, ತಾಮಸ ಆಹಾರ ಅಂತ ಹೇಳ್ತಾನೆ ಕೃಷ್ಣ. ಹಾಗಂತ ಅವನು ಸಾತ್ವಿಕ, ರಾಜಸ, ತಾಮಸ ಈ ಮೂರು ಆಹಾರಗಳನ್ನು ಮಾತ್ರ ಹೇಳ್ತಾನೆ. ಇದರಲ್ಲಿ ಮಾಂಸದ ಬಗ್ಗೆ ಅವನು ಹೇಳೋದಿಲ್ಲ. ತೀರ್ಮಾನ ನಾವು ಮಾಡಬೇಕು, ಯಾವುದು ಸ್ನಿಗ್ಧ, ಯಾವುದು ತೀಕ್ಷ್ಣ, ಯಾವುದು ರೂಕ್ಷ ಅಂತ. ಸ್ನಿಗ್ಧ, ತೀಕ್ಷ್ಣ, ರೂಕ್ಷ. ಸ್ನಿಗ್ಧ ಅಂದರೆ ಅಂಟಂಟಾಗಿದ್ದು, ಜಿಡ್ಡಾಗಿದ್ದು, ರಸಭರಿತವಾಗಿರತಕ್ಕಂಥ ಆಹಾರ. ತೀಕ್ಷ್ಣ ಅಂದರೆ ಅತ್ಯಂತ ಹುಳಿ, ಉಪ್ಪು, ಖಾರ ಎಲ್ಲ ಜಾಸ್ತಿ ಹಾಕಿರ್ತಕ್ಕಂಥದ್ದು. ರೂಕ್ಷ ಅಂದ್ರೆ ಒಣಗಿರ್ತಕ್ಕಂಥದ್ದು, ಡ್ರೈ ಅನ್ನುವಂಥದ್ದು. ಈ ರೀತಿಯ ಮೂರು ಸ್ವಭಾವದ ಆಹಾರಗಳು ದೇವತಾರಾಧನೆ, ಹೋಮ ಹವನಗಳನ್ನು ಇತ್ಯಾದಿಗಳನ್ನು ಮಾಡಿದಾಗ ಏನಾಗ್ತದೆ?
ನಮ್ಮಲ್ಲಿ ಪ್ರಕೃತಿಯಲ್ಲಿ ಇರ್ತಕ್ಕಂಥ ನಾಲ್ಕು ರೀತಿಯ ಶಕ್ತಿ ಮೂಲಗಳ ಉಪಾಸನೆ ನಮ್ಮಲ್ಲಿದೆ. ನಾಲ್ಕು ಶಕ್ತಿಯ ಮೂಲಗಳ ಉಪಾಸನೆ ನಮ್ಮಲ್ಲಿ ಮುಖ್ಯವಾಗಿದೆ. ಇದರಲ್ಲಿ ಸೂರ್ಯ, ನೀರು, ಗಾಳಿ ಮತ್ತು ಬೆಂಕಿ ಶಕ್ತಿಯ ಮೂಲಗಳು ಅಂತ. ಇದರಲ್ಲಿ ಬೆಂಕಿಯ ಉಪಾಸನೆ ಅಥವಾ ಅಗ್ನಿ ಮೂಲಕವಾಗಿ ದೇವತಾ ಉಪಾಸನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಆ ಒಂದು ಪೂಜಾ ಫಲ ಅಂತಕ್ಕಂಥದ್ದು ರಕ್ತಗತವಾಗಲಿಕ್ಕೆ ಶಾಸ್ತ್ರೀಯವಾಗಿ ಇಪ್ಪತ್ತೆರಡರಿಂದ ನಲವತ್ತೆಂಟು ದಿನಗಳ ಕಾಲವನ್ನು ತಗೊಳ್ಳುತ್ತದೆ. ಪೂರ್ಣ ಪ್ರಮಾಣದ ಆ ಒಂದು ಕರ್ಮದ ಫಲ ಅಂತಕ್ಕಂಥದ್ದು ಮನುಷ್ಯ ಹೊಂದಲಿಕ್ಕೆ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಯಾವಾಗ ನಾವು ಸಾತ್ವಿಕವಾದಂಥ ಆರಾಧನೆಯನ್ನು ಮಾಡ್ತೇವೆ, ಸಾತ್ವಿಕವಾದ ಆರಾಧನೆ ಅಂದರೆ ವೈಷ್ಣವ ಆರಾಧನೆ ಅಂತ ತಗೊಳ್ಬಹುದು ಒಂದು ಕಡೆಯಲ್ಲಿ, ಅಂದರೆ ವಿಷ್ಣು ತತ್ವದ ಆರಾಧನೆ ಅಥವಾ ಸಾತ್ವಿಕವಾಗಿರ್ತಕ್ಕಂಥ ಆರಾಧನೆಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ರಾಜಸ ಮತ್ತು ತಾಮಸ ಆಹಾರಗಳನ್ನು ತಗೊಳ್ಬೇಡಿ ಅನ್ನುವಂಥ ಮಾತನ್ನು ಹೇಳೇ ಹೇಳ್ತೇವೆ. ಇನ್ನು ಕೆಲವು ಸಂದರ್ಭ ಆರಾಧನೆಯೇ ಕ್ಷುದ್ರವಾಗಿದ್ರೆ, ಆರಾಧನೆಯೇ ಕ್ರೂ ಕ್ರೂರವಾಗಿದ್ರೆ ಎಷ್ಟೋ ಸಂದರ್ಭ ಅದನ್ನು ಕೂಡ ಮಾಡ್ತಕ್ಕಂಥ ಪರಿಸ್ಥಿತಿ ಇರುತ್ತೆ. ಅಂಥ ಸಂದರ್ಭದಲ್ಲಿ ಆ ಥರದ ಆಹಾರಗಳನ್ನು ಹೇಳೋದಿಲ್ಲ. ಹಾಗಾಗಿ ಮುಖ್ಯವಾಗಿ ಒಂದು ಯಜ್ಞದ ಕರ್ಮದ ಫಲ ಅಂತಕ್ಕಂಥದ್ದನ್ನು ನಾವು ಹೊಂದಬೇಕು ಅಂತ ಆದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಇಂತಿಷ್ಟು ಕಾಲಾವಕಾಶವನ್ನು ಅದು ರಕ್ತಗತವಾಗಲಿಕ್ಕೆ ಅಥವಾ ಅದನ್ನು ನಾವು ಗ್ರಹಿಸಲಿಕ್ಕೆ ಒಂದಿಷ್ಟು ಸಮಯವನ್ನು ಅವಕಾಶವನ್ನು ಕೊಡಬೇಕಾಗತ್ತೆ ಶರೀರಕ್ಕೆ. ಆ ಸಂದರ್ಭದಲ್ಲೆಲ್ಲಾದರೂ ರಕ್ತ ಮಾಂಸಾದಿಗಳನ್ನು ನಾವು ತಗೊಂಡ್ವಿ ಆಹಾರ ರೂಪದಲ್ಲಿ ಅಂತ ಹೇಳಾದರೆ ಆಗ ಅದು ತನ್ನದಾಗಿರ್ತಕ್ಕಂಥ ಸಾತ್ವಿಕತೆಯನ್ನು ಕಳ್ಕೊಳ್ತದೆ. ಅಲ್ಲಿ ರಾಜಸವೋ ಅಥವಾ ತಾಮಸವೋ ಆ ಸ್ವಭಾವ ಅಂತಕ್ಕಂಥದ್ದು ಬಂದಾಗ ಕರ್ಮ ಅನ್ನುವಂಥದ್ದು ಫಲಹೀನವಾಗ್ತದೆ, ಫಲವನ್ನು ಕಳ್ಕೊಳ್ತದೆ. ಮತ್ತು ಬೇಕಾಗಿರ್ತಕ್ಕಂಥ ಒಂದು ಶಕ್ತಿ ಏನಿದೆ ಆ ಒಂದು ಕರ್ಮದ ಫಲ, ದೈವಾನುಗ್ರಹ ಶಕ್ತಿ ಅಂತಕ್ಕಂಥದ್ದು ನಮಗೆ ಪ್ರಾಪ್ತಿಯಾಗುವುದರಲ್ಲಿ ಕಡಿಮೆ ಕೊರತೆ ಆಗ್ತದೆ. ಬರೋದೇ ಇಲ್ಲ ಅಂತಲ್ಲ. ಅವಶ್ಯಮನುಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ ನಾಭುಕ್ತಂ ಕ್ಷೀಯತೆ ಕರ್ಮ ಕಲ್ಪಕೋಟಿ ಶತೈರಪ್ಪಿ. ನಾವು ಯಾವುದೇ ಕೆಲಸ ಮಾಡಲಿ, ಅದು ಒಳ್ಳೇದಿರಲಿ ಕೆಟ್ಟದಿರಲಿ, ಅದ್ರ ಫಲ ನಮಗೆ ಸಿಕ್ಕೇ ಸಿಗ್ತದೆ. ಆದರೆ ಪ್ರಾಪ್ತಿಯಾಗಲಿಕ್ಕೆ ಬೇಕಾಗಿರ್ತಕ್ಕಂಥ ಅವಕಾಶವನ್ನು ನಾವು ಕೊಡದೇ ಇದ್ದಾಗ ಅದರಲ್ಲಿ ಫಲಭಾಗದಲ್ಲಿ ಕೊರತೆ ಆಗ್ತಕ್ಕಂಥದ್ದು. ಹಂಡ್ರೆಡ್ ಪರ್ಸೆಂಟ್ ಫಲ ಸಿಗಬೇಕಾದ ಜಾಗದಲ್ಲಿ ಒಂದು ಸೊನ್ನೆ ಬಿದ್ದು ಹೋಗ್ಬೋದು ಅಷ್ಟೆ. ಮತ್ತೇನೇನು ದೊಡ್ಡ ಮಟ್ಟದ ಅನಾಹುತ ಏನೂ ಆಗೋದಿಲ್ಲ. ಅವರವ್ರ ವೈಯಕ್ತಿಕ, ಅವರವರಿಗೆ ಯಾವ್ದು ಸರಿ, ಯಾವ ರೀತಿಯಾಗಿ ಇರೋದು ಸರಿ ಅಂತ ಹೇಳುವಂಥದ್ದು ಆ ಪ್ರಕಾರವಾಗಿ ಅವರವರ ಆಚರಣೆ ಮಾಡ್ಕೋಬೋದು.
ಬಹಳ ಅದ್ಭುತವಾಗಿ ವಿಶ್ಲೇಷಣೆಯನ್ನ ಮಾಡಿದ್ದೀರಾ ಗುರುಗಳೇ. ಎಲ್ಲರಿಗೂ ಅರ್ಥವಾಗಿರುತ್ತೆ ಅಂತ ನಾನು ಕೂಡ ಭಾವಿಸ್ತೇನೆ. ಇದು ಬಹಳಷ್ಟು ಜನರ ಪ್ರಶ್ನೆಯೂ ಆಗಿತ್ತು, ಉತ್ತರ ದೊರಕಿದೆ.